ಮೈಸೂರಿಗೆ 27ನೇ ಸ್ಥಾನ ಸಿಕ್ಕಿದೆ ಸರ್. ಕಳೆದ ಬಾರಿ 7 ಇತ್ತು, ಈ 27ಕ್ಕೆ ಕುಸಿತಗೊಂಡಿದೆ ಸರ್. ಇದ್ರ ಬಗ್ಗೆ.
ಒಂದು ಮೈಸೂರು ನಗರದ ಒಂದು ಸ್ವಚ್ಛತೆಗೆ ಸಂಬಂಧಪಟ್ಟಾಗೆ ಅದರೊಳಗಡೆ ಬಹಳಷ್ಟು ಕ್ರೈಟೀರಿಯಾಸ್ಗಳಿರುತ್ತೆ.
ಅಣ್ಣ ಲೋಗನ
ಒಂದು ಆ ಕಮ್ಯುನಿಟಿ ಪಾರ್ಟಿಸಿಪೇಷನ್ ಇಂದ ಹಿಡಿದು ನಮ್ಮಲ್ಲಿರುವಂಥ ಒಂದು ಲಿಗೆಸಿ ವೇಸ್ಟ್ ಆಗಿರ್ಬೋದು, ಮತ್ತೆ ಮನೆ ಮನೆ ಒಳಗಡೆ ನಾವೇನು ಹೌಸ್ ಹೋಲ್ಡ್ ಕಲೆಕ್ಷನ್ ಇದ್ರೊಳಗಡೆ ಆಗಿರ್ಬೋದು, ಅದನ್ನ ವೇಸ್ಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಮತ್ತೆ ಸಿಟಿಜನ್ ಪಾರ್ಟಿಸಿಪೇಷನ್, ಈ ರೀತಿ ಹಲವಾರು ಪಾಯಿಂಟ್ಸ್ಗಳಲ್ಲಿ ಒಂದು ರ್ಯಾಂಕಿಂಗ್ ಅನ್ನ ಒಂದು ನಿರ್ಣಯ ಮಾಡುವಂಥದ್ದು. ನಿಮ್ಮಲ್ಲಿ ನೋಡಿದ ಹಾಗೆ ಬೇರೆ ನಗರಗಳಿಗೆ ಕಂಪೇರ್ ಮಾಡಿದ್ರೆ ಮೈಸೂರು ಕ್ಲೀನ್ ಆಗಿರುವಂಥ ನಗರನೇ ಇದೆ. ನಮ್ಮಲ್ಲಿರುವಂಥ ಕೆಲವೊಂದು ಹಿಸ್ಟಾರಿಕಲ್ ಆಸ್ಪೆಕ್ಟ್ಸ್ಗಳಿದೆ. ಅಂದ್ರೆ ಒಂದು ಲೆಗೆಸಿ ವೇಸ್ಟ್, ಸಿವೇಜ್ ಫಾರ್ಮ್ ಒಳಗಡೆ ಇರುವಂಥ ಲೆಗೆಸಿ ವೇಸ್ಟ್ ಅನ್ನ ಕ್ಲಿಯರ್ ಮಾಡೋದಾಗಿರ್ಬೋದು, ಮತ್ತೆ ಸಿಟಿಸನ್ ಪಾರ್ಟಿಸಿಪೇಷನ್ ಆಗಿರ್ಬೋದು. ಕೆಲವೊಂದು ಹಂತಗಳಲ್ಲಿ ಒಂದು ಹಿಂದೆ ಉಳಿದಿರುವಂಥದ್ದು ಇದ್ರೊಳಗಡೆ ಇದೆ. ಅದನ್ನೇ ನಾವು ಚಾಲೆಂಜಿಂಗ್ ಆಗಿ ತಗೊಂಡು ನಿನ್ನೆನೂ ಕೂಡ ರಾಷ್ಟ್ರಪತಿಗಳಿಂದ ಮೈಸೂರು ನಗರ ಪಾಲಿಕೆ ಸ್ವಚ್ಛತೆ ವಿಷಯದೊಳಗಡೆ SPM implementation ಒಳಗಡೆ ಪ್ರಶಸ್ತಿಯನ್ನು ಕೂಡ ತಗೊಂಡಿದೆ. ಕೆಲವೊಂದು ಅಂಶಗಳಲ್ಲಿ ನಾವೆಲ್ಲಿ ಹಿಂದುಳಿದೀವಿ, ಅದನ್ನ ನಾವು ಚೆಕ್ ಮಾಡಿಕೊಂಡು ಡೆಫಿನೆಟ್ಲಿ ಮುಂದಿನ ವರ್ಷದೊಳಗಡೆ ರ್ಯಾಂಕಿಂಗ್ ಅನ್ನ ಇಂಪ್ರೂವೈಸ್ ಮಾಡಿಕೊಂಡು ಸ್ವಚ್ಛತಾ ನಗರಿ ಅಂತೇಳಿ ಏನು ಹಿಂದೆ ಇದ್ದಂಥ ಬಿರುದಿಗೆ ತಕ್ಕನಾದಂಥ ಒಂದು ಕೆಲಸವನ್ನು ಮಾಡೋದಕ್ಕೆ ಕಾರ್ಪೊರೇಷನ್ ಮತ್ತೆ ಬೇರೆ ಎಲ್ಲ ಇದ್ರೊಳಗಡೆ, ಯಾಕೆಂದ್ರೆ ನಮ್ಮ ಮೈಸೂರು ನಗರ ಪಾಲಿಕೆ ಒಳಗಡೆ ಚಾಲೆಂಜಸ್ ಅಂದ್ರೆ ಇದ್ರ ಸುತ್ತಮುತ್ತ ಗ್ರಾಮ ಪಂಚಾಯತ್ಗಳು ಇದಾವೆ, ಇದ್ರ ಸುತ್ತಮುತ್ತ 5 TMC ಮತ್ತೆ CMCಗಳು ಇರುವಂಥದ್ದು ಕೂಡ. ಅದ್ರಲ್ಲಿ ಏನಾಗ್ತಾ ಇದೆ, ಟ್ರಾನ್ಸಿಷನ್ ಪಾಯಿಂಟ್ಗಳಲ್ಲಿ ಕೆಲವೊಂದು ಸಮಸ್ಯೆ ಆಗ್ತದೆ. ಈಗ ನಮ್ಮಲ್ಲಿ ಕಡಕೋಳ ಆಗಿರ್ಬೋದು, ರಮನಹಳ್ಳಿ ಆಗಿರ್ಬೋದು, ಕೂಟ್ಗಳ್ಳಿ ಆಗಿರ್ಬೋದು, ಈ ಸುತ್ತ ಶ್ರೀರಾಮ್ಪುರ ಆಗಿರ್ಬೋದು, ಇದ್ರೊಳಗಡೆ ಒಂದು ಓವರ್ಲ್ಯಾಪಿಂಗ್ ನೇಚರ್ ಒಳಗಡೆ ಇರೋದ್ರಿಂದ ಮತ್ತೆ ಮೂಡಕ್ಕೆ ಸಂಬಂಧಪಟ್ಟ ಕೆಲವೊಂದು ಲೇಔಟ್ಸ್ಗಳಲ್ಲೂ ಕೂಡ ಘನತ್ಯಾಜ್ಯ ವಿಲೇವಾರಿಯ ಇಶ್ಯೂಸ್ಗಳಿರೋದ್ರಿಂದ ಇವನ್ನೆಲ್ಲವನ್ನೂ ಕೂಡ ನಾವು ಇದನ್ನ ನೋಡಿಕೊಂಡು ಇವೆಲ್ಲ ಒಂದು ಸಿಸ್ಟಮಿಕ್ ಇಶ್ಯೂಸ್ಗಳನ್ನ ಸಾಲ್ವ್ ಮಾಡೋದಕ್ಕೆ ಜಿಲ್ಲಾಡಳಿತ, ಕಾರ್ಪೊರೇಷನ್ ಮತ್ತೆ ಎಲ್ಲ ಅರ್ಬನ್ ಲೋಕಲ್ ಬಾಡಿ ಒಳಗಡೆ ನಾವು ಅದನ್ನ ಪ್ರಯತ್ನ ಮಾಡ್ತೀವಿ.
ಸರ್. ಈಗ.
Public Voice, ಇದು ನಿಮ್ಮ ಧ್ವನಿ.